ಹಲೋ ಎವ್ರಿವಾನ್, ನಾನ್ ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಮಾಗಡಿ ಮೇನ್ ರೋಡ್ ಅಲ್ಲಿ ಇರುವಂತ ಜಿ ಟಿ ಮಾಲ್ಗೆ ಬಂದಿದೀವಿ. ಆಕ್ಚುಲಿ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಫಿಲ್ಮಿನ ಫಸ್ಟ್ ಪ್ರೆಸ್ ಮೀಟ್ ಇದೆ. ಆ, ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಫಿಲ್ಮಿಗೆ ರಾಜು ಅವರು dilogue writing ಅನ್ನ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ನಾವು ಪ್ರೆಸ್ ಮೀಟ್ಗೆ ಹೋಗ್ತಾ ಇದೀವಿ. ಹೋಗೋಣವಾ? ಹಾಗೆ ಲಾಸ್ಟಲ್ಲಿ ನಾನು ಈ ಫಿಲ್ಮಿನ ಹೀರೋಯಿನ್ ಜೊತೆ ಫೋಟೋ ತೆಗೆಸ್ಕೊಂಡೆ, ಚೆನ್ನಾಗಿ ಮಾತಾಡಿ ಬಂದೆ. ಆ, ಅದೆಲ್ಲ ಲಾಸ್ಟಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಚಂದನ್ ಶೆಟ್ಟಿ ಅವ್ರು ಕೂಡ ಬಂದಿದ್ದಾರೆ, ಅವ್ರ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡು ಆ, ಎಲ್ಲ ಮಾಡ್ಕೊಂಡು ಬಂದೆ. ಅದನ್ನೆಲ್ಲ ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಅರ್ಪಿಸ್ತಾ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ವೆಲ್, ನಮ್ಮ ಚಿತ್ರದ ಹೆಸರೇ ಹೇಳ್ತಾ ಇದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಹಾಗಾಗಿ ನಾವು ವಿದ್ಯಾರ್ಥಿಗಳಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನೀವು ನಮಗೆ ಒಂದು ಮಾರ್ಕ್ಸ್ ನ ಕೊಡುವಂತ ಅಥವಾ ವ್ಯಾಲ್ಯೂಯೇಟರ್ ತರ ಈ ಒಂದು ಸಂದರ್ಭದಲ್ಲಿ ಇದನ್ನ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. Thank you so much. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಎಲ್ಲ ಸ್ನೇಹಿತರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ, ಮೊದಲಿಗೆ ನಮ್ಮ ಚಿತ್ರದ ಎರಡು ಮೋಷನ್ ಪೋಸ್ಟರ್ ಅನ್ನ ಈಗ ನಿಮ್ಮ ಮುಂದೆ ಬಿಡುಗಡೆಗೊಳಿಸ್ತಾ ಇದೀವಿ. So can we have the motion poster please? ನಿರ್ದೇಶನವನ್ನ ಒದಗಿಸಿಕೊಟ್ಟಿದ್ದಾರೆ ಅರುಣ್ ಅಮುಕ್ತ ಅವರು. ಚಂದನ್ ಶೆಟ್ಟಿ ಅವರ ಮುಖ್ಯ ಭೂಮಿಕೆಯಲ್ಲಿ ಇವತ್ತು ನಾವು ವೀಕ್ಷಿಸ್ತಾ ಇದ್ದೀವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರದ ಮೋಷನ್ ಪೋಸ್ಟರ್.
ಯೂನಿವರ್ಸಿಟಿಯಲ್ಲಿ ನಾವು ವಿದ್ಯಾರ್ಥಿಗಳಾಗಿ ನಿಮ್ಮ ಮುಂದೆ ಬರ್ತಾ ಇದೀವಿ. ಈಗ ನಾವು ನಮ್ಮ ಚಿತ್ರದಲ್ಲಿ ಸಾಕಷ್ಟು ಜನರು ಚಿತ್ರಕ್ಕೋಸ್ಕರ ಕೆಲಸವನ್ನ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಟೆಕ್ನಿಷಿಯನ್ಸ್. ನಮ್ಮ ಟೆಕ್ನಿಷಿಯನ್ಸ್ಗೆ ಒಂದು ಡೆಡಿಕೇಟ್ ಮಾಡ್ತಾ ಒಂದು ವಿಟಿಯನ್ನ ನಾವು ರೆಡಿ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಟೆಕ್ನಿಷಿಯನ್ಸ್ಗೋಸ್ಕರ ಸೊ ನಮ್ಮ ಚಿತ್ರದ ಟೆಕ್ನಿಷಿಯನ್ಸ್ ಅನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದೀವಿ. ಸೊ ಅವರ ಕುರಿತಾಗಿ ಒಂದು ವಿಟಿ ಇದೆ, ವಿಟಿ ನೋಡೋಣ. ನಮ್ಮ ಟೆಕ್ನಿಷಿಯನ್ಸ್ ಕೂಡ ಎಕ್ಸಾಮ್ ಬರೀತಾ ಇದ್ದಾರೆ. ಸೊ ಎಕ್ಸಾಮ್ ರಿಸಲ್ಟ್ಸ್ ಹೇಗ್ ಬಂದಿದೆ ಅನ್ನೋದು ನೀವು ಹೇಳ್ಬೇಕು ಚಿತ್ರತೆರೆ ಕಂಡ ನಂತರದಲ್ಲಿ. ಸೊ ಈಗ ಸದ್ಯಕ್ಕೆ ನಮ್ಮೆಲ್ಲ ಟೆಕ್ನಿಷಿಯನ್ಸ್ ಅನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಂಡು ಅವರ ಈ ಒಂದು ಎಕ್ಸಾಮ್ ಪ್ರಿಪರೇಷನ್ಸ್ ಎಲ್ಲ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. Please put your hands together for our wonderful technicians on stage.
Writers Soma.
ಇಲ್ಲಿಗೆ ಬಂದಿರುವಂತಹ ಎಲ್ಲ ಹಿರಿಯರಿಗೂ, ಪತ್ರಿಕಾ ಹಾಗೂ ಮಾಧ್ಯಮದವರಿಗೂ ನನ್ನ ನಮಸ್ಕಾರ. ಈಗಷ್ಟೇ ನಮ್ಮ ಚಿತ್ರತಂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಶೂಟಿಂಗ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ಗೆ ಕಾಲಿಡ್ತಾ ಇದೆ. ಪೋಸ್ಟ್ ಪ್ರೊಡಕ್ಷನ್ ಅಂತ ಬಂದಾಗ one of the major work ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್. ಯಾಕೆಂತಂದ್ರೆ ಈಗಿನ ಜನ ಸಾಂಗ್ ಜೊತೆಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ನು ತುಂಬಾನೇ ಐಡೆಂಟಿಫೈ ಮಾಡಿ ಕಂಡುಹಿಡಿತಾ ಇದ್ದಾರೆ. ಸೊ ಈ ಚಿತ್ರದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬಾನೇ ಒಳ್ಳೆ ಇಂಪಾರ್ಟೆನ್ಸ್ ಇದೆ. ಅಂಡ್ ಈ ಚಿತ್ರದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ನ ನೀವು ನೆಕ್ಸ್ಟ್ ಲೆವೆಲ್ ಅಲ್ಲಿ ಒಂದು ಟ್ರೆಂಡಿ ಫ್ಲೇವರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ಅಂಡ್ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ಅರುಣ್ ಸರ್ಗೆ ಅಂಡ್ ಸುಬ್ರಹ್ಮಣ್ಯ ಕುಕ್ಕಿ ಅವ್ರಿಗೆ ಅಂಡ್ ಶಿವಲಿಂಗ ಗೌಡರು ಗೌಡರಿಗೆ thanks ಹೇಳಕ್ ಇಷ್ಟಪಡ್ತೀನಿ. Thank you.
Thank you. So next ತರನೇ ಇದ್ದಾರೆ ನಮ್ಮ ಪೋಸ್ಟರ್ನೆಲ್ಲ ಡಿಸೈನ್ ಆಗಿ. ಇವತ್ತು ಹೋಲಿ ಬೇರೆ, ಹ್ಯಾಪಿ ಹೋಲಿ ಎಲ್ರಿಗೂ. ನಿಮ್ ಜೀವನ ಕಲರ್ಫುಲ್ ಆಗಿರ್ಲಿ ಅಂತ ನಾವು ಆಶಿಸ್ತೀವಿ. Sir, over to you.
ನಾನು ಹೇಳೋಣ ಅಂತಿದ್ದೆ, ನೀವೇ ಹೇಳ್ಬಿಟ್ರಿ.
ಮೀಡಿಯಾದವರಿಗೆಲ್ಲ ನಮಸ್ಕಾರ. ಪೋಸ್ಟರ್ ಡಿಸೈನ್ ಇವರು ಡೈರೆಕ್ಟರ್ ಸರ್ ಒಂದು ಸ್ಪಾರ್ಕಲ್ ಪರಿಚಯ ಆದರು, ತುಂಬ ಬ್ಯೂಟಿಫುಲ್ ಆಗಿ ಪರಿಚಯ ಆದರು. ಸ್ಟಾರ್ಟಿಂಗ್ ಗೊತ್ತಾಗ್ಲಿಲ್ಲ, ಮನುಷ್ಯ ನೋಡು ತುಂಬಾ ಕೂಲ್, ಸರಿ, ತಲೆ ತುಂಬಾ ಇಟ್ಟಿದ್ದಾರೆ, ವೆರಿ ಕ್ರಿಯೇಟಿವ್ ಮನುಷ್ಯ, ಸರಿನಾ? ಆ, ತುಂಬಾ ತರ ಡಿಸೈನ್ ಎಲ್ಲ ಟ್ರೈ ಮಾಡಿ ಫೈನಲ್ ಒಂದು ಹೊಸ ತರ ಡಿಸೈನ್ ಕೊಡಬೇಕು ಅಂತ, ಇಂಡಸ್ಟ್ರಿಗೆ ಬೇರೆ ಪ್ಯಾಟರ್ನ್ ಬರಬೇಕು ಅಂತ ಪ್ಲಾನ್ ಮಾಡಿ ಮಾಡ್ಸಿರೋದು. ಇದು ಕೂಡ ಅದೇ ತರ ಪ್ಯಾಟರ್ನ್ಸ್, ಕಲರ್ಸ್ ಅವರಿಗೋಸ್ಕರನೇ ಹಾಕೊಂಡಿರೋದು. ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನ್ಸ್. ನನಗಂತೂ ಒಳ್ಳೆ ರೆಸ್ಪಾನ್ಸ್ ಇದೆ. ಆ, ನಿಮಗೂ ಕೂಡ ಹಂಗೆ ಅನ್ಸುತ್ತೆ ಅನ್ಕೊಂಡಿದೀನಿ. Hope you like. ಎಲ್ಲ ಚೆನ್ನಾಗಿ ನಡೀತಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ಆಲ್ the best. ದೇವ್ರು ಒಳ್ಳೇದು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೆ ನೇಮ್ ಬರಲಿ. Thank you.
Thank you Subhash ಅವರೇ. ಚಂದನ್ ಅವರೇ, ನೆಕ್ಸ್ಟ್ ನಿಮ್ ಕಾಸ್ಟ್ಯೂಮ್ ಡಿಸೈನರ್ ನೋಡಿ, ನಮ್ ಟಿವಿ ನಮ್ ಪೋಸ್ಟರ್ ಡಿಸೈನರ್ ಆಗ್ತಾರೆ. Sir, thank you. Diamonds ಪಳ ಪಳ ಅಂತ ಇದೆ ಹಾಗೆ.
ನಮಸ್ಕಾರ, ಆ, ನಾನು ರಾಜು ಶಾನ್ಭಾಗ್ ಅಂತ ಡೈಲಾಗ್ ಬರ್ದಿದ್ದೀನಿ ಈ ಫಿಲ್ಮ್ಗೆ. ಮುಂಚೆಯಿಂದನೂ ಅರುಣ್ ಸರ್ ಅವ್ರ ಜೊತೆ ಕೂತ್ಕೊಂಡು ತು- ಆ, ಇದು ಮೊದಲನೇ ಪ್ರಯತ್ನ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಸಿನಿಮಾ ಗ್ರಾಮರ್ ಹೇಗಿರುತ್ತೆ, ಅದಕ್ಕೆ ಯಾವ ತರ ಬರಿಬೇಕು ಅಂತ ತುಂಬಾ ಚೆನ್ನಾಗಿ ಆ, ಅವ್ರ ಜೊತೆ ತುಂಬಾ ಕಲ್ತಿದ್ದೀನಿ. ಸಿನಿಮಾ ನೀವು ನೋಡಿ ಹೇಗಿದೆ ಅಂತ ಹೇಳಿ ಸಪೋರ್ಟ್ ಮಾಡಿ. Thank you very much.
Thank you. So ನಮ್ಮ ಕೊರಿಯೋಗ್ರಾಫರ್ ಸರ್ ಹೈಟ್ ಮಂಜು ಅವರು, ಮಾಸ್ಟರ್.
ಆ, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಈ ಒಂದು ಸಿನಿಮಾಗೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಗೆಳೆಯ ಆ, ಅರುಣ್ಗೆ ನಾನು thanks ಹೇಳ್ತೀನಿ. ಈ ಸಿನಿಮಾದಲ್ಲಿ ಒಂದು ಸಾಂಗ್ ನನಗೆ ಕೆಲಸ ಮಾಡಿದ್ದೀನಿ ಸದ್ಯಕ್ಕೆ. ಸೊ ಆ ಒಂದು ಸಾಂಗು ಒಂದು ಬೇರೆ ಲೆವೆಲ್ಗೆ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಕಾರಣ ಅರುಣ್. ಅರುಣ್ ಅವ್ರಿಗೆ ಒಂದು ಕ್ಲಾರಿಟಿ ಇತ್ತು. ಅವರು ಸಾಂಗಿಗೆ ಅಂತ ನನಗೆ ಕರೆಸ್ಕೊಂಡಾಗ ಅವ್ರು ಕೇಳಿದ ಒಂದೇ ಒಂದು ಯೂನಿಕ್ ಆಗಿ ಏನಾರ ಮಾಡ್ಬೋದಾ ಸೊ ಅಂತ ಕೇಳಿದಾಗ ನನಗೆ ಓಕೆ ಒಂದಷ್ಟು ರೆಫರೆನ್ಸಸ್ ಕೊಟ್ಟೆ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಸೊ ಅದಾದ್ಮೇಲೆ ನನ್ನ ನಂಬಿ ಕೆಲಸ ಕೊಟ್ಟರು. ಸೊ ಅದ್ಭುತವಾಗಿ ಮೂಡಿ ಬಂದಿದೆ. ಇನ್ the future ನಿಮಗೆ ಸಾಂಗ್ ಕನ್ಫರ್ಮ್ ಆಗಿ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. Thank you, thank you so much.
Thank you master. Sir.
ನಮಸ್ತೆ ಎಲ್ಲರಿಗೂ. ಸರ್, ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಒಂದು ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದೀನಿ ಅಂತ ನನಗೆ ನಮ್ಮ ಡೈರೆಕ್ಟರ್ ಆದ್ರ ಅರುಣ್ ಸರ್ ಕರೆದ್ರು ಒಂದ್ ದಿವಸ. ನಿಮ್ಮ ಹತ್ರ ಮಾತಾಡ್ಬೇಕು ಬನ್ನಿ ಅಂತ ಅಂದ್ರು. ಹೋದೆ, ಜಯನಗರಲ್ಲಿ ಆಫೀಸು, ಪ್ರೊಡ್ಯೂಸರ್ ಸರ್ ಆಫೀಸು. ಹೋದ್ವಿ, ಮೀಟ್ ಮಾಡಿದ್ವಿ. ಸ್ಕ್ರಿಪ್ಟ್, ಫುಲ್ ಬೌಂಡ್ ಸ್ಕ್ರಿಪ್ಟ್ ನನ್ನ ಕೈಗೆ ಕೊಟ್ರು, ಶ್ರೀಕಾಂತ್ ಓದಿ ಅಂತಂದ್ರು. ಸರ್ ಇಲ್ಲ ಸರ್, ನಿಮ್ಮ ಮೇಲೆ ನನ್ನ ಕಾನ್ಫಿಡೆನ್ಸ್ ಇದೆ, ನಾವು ಬೌಂಡ್ ಸ್ಕ್ರಿಪ್ಟ್ ನೀವು ರೆಡಿ ಇದೆ, ನಾನು ಆ, ನೀವು ಬ್ರೇಕಪ್ಸ್ ಹೇಳಿ ಯಾವ್ಯಾವ ತರ ಏನು ಅಂತ ಅಂದ್ಬಿಟ್ಟು ಅದ್ರ ಪ್ರಕಾರ ನಾವು ಬಜೆಟಿಂಗ್ ಮಾಡ್ಕೊಡ್ತೀವಿ, ಅದ್ರ ಪ್ರಕಾರ ವರ್ಕ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಆಗಿದ್ದು ನನ್ನ ಜರ್ನಿ ಅವ್ರ ಜೊತೆ ಸ್ಟಾರ್ಟ್ ಆಗಿದೆ ಆ ತರ. Cinema has come up very good ಅನ್ನೋದು ನಮ್ಮ ಒಂದು ಇಂಟರ್ನಲ್, ಆಸ್ ಯೂಶುವಲ್ ಎಲ್ಲರೂ ಹೇಳೋದು ಅದೇನೆ, ಸಿನಿಮಾ ಚೆನ್ನಾಗಿ ಬಂದಿದೆ ನೋಡಿ ಅಂತ ಅಂದ್ಬಿಟ್ಟು. ಬಟ್ ಈ cinema out of the cult ಅಂದ್ರೆ ಒಂದು ಜಾನರ್ ಅಲ್ಲಿ ಇಲ್ಲ, ಒಂದು ಒಂದು ತಂಡದ ಪ್ರೇಕ್ಷಕರಿಗೆ ಅಂತ ಇಲ್ಲ, ಆ, ಪ್ರತಿಯೊಂದು ಪ್ರೇಕ್ಷಕರು ನೋಡೋ ಅಂತದ್ದು ಪ್ರತಿಯೊಂದು ಎಲಿಮೆಂಟು ಇದೆ. ಅಂದ್ರೆ ಸಿನಿಮಾ ಸ್ಟಾರ್ಟ್ ಇಂದ ಕೊನೆವರೆಗೂ ಒಂದೊಂದ್ ಕಡೆನೂ ಒಂದೊಂದ್ ತರ ಒಂದೊಂದ್ ತರ ಜಾನರ್ ಬರ್ತಾ ಹೋಗುತ್ತೆ. So cinema has come up very good. ಅತಿ ಶೀಘ್ರದಲ್ಲಿ ಇನ್ನೊಂದೆರಡು ಪ್ರೆಸ್ ಮೀಟ್ ಮಾಡ್ತೀವಿ, ಅದರಲ್ಲಿ ಡೇಟ್ ಅನೌನ್ಸ್ ಆಗತ್ತೆ.
ಇದು ಎಲ್ಲ ಹೇಳ್ಬೇಕು ಅಂದ್ರೆ, thanks ಎಲ್ಲ ಹೇಳ್ಬೇಕು ಅಂದ್ರೆ ಎಲ್ಲರೂ ಹೇಳೋದು ಅದೇನೆ ಕೊನೆಗೆ. Thanks to our director and producers has given for the opportunity. ನಂಗೆ ಕೊಟ್ಟಿದ್ದಕ್ಕೆ ತುಂಬಾ thanks ಅಂತ ಹೇಳ್ತೀನಿ. Thank you.
Thanks again for the opportunity. ನಮ್ಮ ಅಪ್ಪನೇ producer. I guess I lucked out in that department. But uh, as an animation studio, we are trying to do something different. Um, we are trying to take a different approach. We are trying to integrate um, the latest A I models and so on to try to bring some new thing to the cinema industry. ಅದೊಂದೇ ಹೇಳೋಕ್ಕಾಗೋದು ನನಗೆ. Hopefully you all will enjoy the animation, and again, thank you, and I hope that the response is as good as we think it is. Thank you.
Thank you. So I request everybody to please join for a group photo, please.
Hello, so ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ಏನು ಅಂದ್ರೆ, ಇಲ್ಲಿ ಈಗ ಟೆಕ್ನಿಷಿಯನ್ ಇದೀವಿ, ಟೆಕ್ನಿಷಿಯನ್ಸ್ ಆಗ್ಲಿ ಆರ್ಟಿಸ್ಟ್ಗಳಾಗ್ಲಿ ಪ್ರತಿಯೊಬ್ರು ಈ ಕಾಲೇಜಿಗೆ ಬಂದ್ಬಿಟ್ಟು ತುಂಬಾ ಅಂದ್ರೆ ಟೈಮ್ ಕನ್ಸಂಪ್ಷನ್ ಅನ್ನೋದು ಏನಾಗತ್ತೆ, ಸಿನಿಮಾನಲ್ಲಿ ಶುರುವಾಗೋದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೋದು ಕೆಲವು ಸಿನಿಮಾಗಳಲ್ಲಿ ಆಗತ್ತೆ. ಅದು ನಮ್ಮ ಸಿನಿಮಾಲ್ ಆಗಿಲ್ಲ. ಪ್ರತಿ ದಿವಸ morning seven thirty first shot ಇಡ್ತಾ ಇದ್ವಿ ಸರ್. ಅದು ನಮ್ಮ ಪ್ರತಿಯೊಂದು ಟೆಕ್ನಿಷಿಯನ್ಗೂ ಹಾಗೂ ನಮ್ಮ ಪ್ರತಿಯೊಂದು ಕಲಾವಿದರಿಗೂ ನಾನು thanks ಹೇಳ್ತೀನಿ. ಅವೆಲ್ಲ ಹೇಳೋದು ಮರ್ತ್ಬಿಟ್ಟೆ. ಅದಕ್ಕೆ I am very thankful for all the artist and technicians for that.
ನಮ್ಮ ಆರ್ಟಿಸ್ಟ್ ಅನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುನ್ನ ನಮ್ಮ ಆರ್ಟಿಸ್ಟ್ ಅನ್ನ ನಿಮಗೆ ಪರಿಚಯ ಮಾಡಿಸೋದಕ್ಕೋಸ್ಕರ ಒಂದು ಎವಿ ಕೂಡ ಇದೆ. ಆ ಆರ್ಟಿಸ್ಟ್ ಎವಿನ ಈಗ ನೋಡಿ ಬರೋಣ.
ನಮಸ್ಕಾರ. ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ, ಯಾಕಂದರೆ ಇದು ಪ್ರೆಸ್ ಮೀಟು. ಹೀಗಾಗಿ ಅಂಥ ವಿಶೇಷತೆ ಅನ್ನೋದು ಅಂತ ಅದು ಏನಿಲ್ಲ ಇದರಲ್ಲಿ. ಯಾಕಂದರೆ ಅರುಣ ನನಗೆ ತುಂಬ ಆತ್ಮೀಯ, ನನ್ನ ಜೊತೆ ಕೆಲಸನೂ ಮಾಡಿದ್ದಾನೆ, ಮತ್ತು ಒಳ್ಳೆ ಪ್ರತಿಭಾವಂತ. ಅದರಲ್ಲೂ ಶ್ರೀಕಾಂತು ಅಷ್ಟೇ. ಬಾ ಶ್ರೀಕಾಂತ್, ನಮ್ಮ ಹುಡುಗರು ಎಲ್ಲ ಸೇರಿ ಒಂದು film ಮಾಡ್ತಿದ್ದೀವಿ ಅಂತ ಹೇಳಿದರು. ಅರುಣ್ ಹೇಳಿದ್ದು ಇದರಲ್ಲಿ ವಿಲನ್ ಥರನೂ ಕಾಣಬೇಕು, ಒಳ್ಳೆಯವ್ರ ಥರನೂ ಕಾಣಬೇಕು, ಭಾವನಾತ್ಮಕವಾಗಿಯೂ ಆ್ಯಕ್ಟ್ ಮಾಡಬೇಕು, ಅಂದರೆ ನವರಸಗಳ ಒಂದು ಸಮ್ಮಿಲನ ಅಂತ ಹೇಳಿ ಅದನ್ನು ನೀವು ಮಾಡಬೇಕು ಗುರುಗಳೇ ಅಂತ ಹೇಳಿದಾಗ ನನಗೆ ತುಂಬ ಸಂತೋಷ ಆಯಿತು.
ಥಿಂಕ್ ಸಿನಿಮಾ, ವರ್ಕ್ ಸಿನಿಮಾ ಅಂತ ಹೇಳುವ ನಮ್ಮ ಡೈರೆಕ್ಟರ್ ಅರುಣ್ ಅವರು ಆ, ಈ ಸಿನಿಮಾಕ್ಕೆ ಅವ್ರು ಪಟ್ಟಿರ್ತಕ್ಕಂಥ ಶ್ರಮ, I know the way he thinks, ಎಲ್ಲವನ್ನು ಹೇಗೆ ಯೋಚನೆ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. Many congratulations to you. And ತುಂಬ ಇಂಪಾರ್ಟೆಂಟ್ ಆಗಿ the four youngsters and Chandan Shetty. Chandan Shetty ಆ, ಜೊತೆ ವರ್ಕ್ ಮಾಡಿದ್ದೀನಿ ಈ ಫಿಲಿಮಲ್ಲಿ. And the four youngsters, from the dance to the acrobats, they are the new prodigy and new stars for Sandalwood. ಅದು ಮಾತ್ರ ಹೇಳಬಲ್ಲೆ ನಾನು. ನಾಲ್ಕರಲ್ಲೂ ಒಂದು ವಿಶೇಷ, ನಾಲ್ಕು ಜನರಲ್ಲೂ ಒಂದು ವಿಶೇಷವಾದ ಗುಣಗಳಿವೆ. ಆ, ಒಬ್ಬ ಆಕ್ರೋಬ್ಯಾಟ್ ಡ್ಯಾನ್ಸ್ ಮಾಡ್ಬೋದು, ಜಂಪ್ ಮಾಡ್ಬೋದು, ಸ್ಟಂಟ್ ಮಾಡ್ಬೋದು, ಎಲ್ಲ ಸೆಲ್ಫ್ ಲರ್ನ್ಡ್. ಅಮರ್ ಆಗಿರ್ಬೋದು, ಮಾನ್ಸಿ ಆಗಿರ್ಬೋದು, ಎವ್ರಿ ಒನ್, ಭಾವನಾ ಆಗಿರ್ಬೋದು. So this are the youngsters. ಈ ಡಿಜಿಟಲ್ ಯುಗದಲ್ಲಿ ಯಂಗ್ಸ್ಟರ್ಸ್ ಹೇಗಿರ್ತಾರೆ, ಹೇಗೆ ಬದುಕ್ತಾ ಇರೋದನ್ನ ಚಿತ್ರೀಕರಿಸಿದ್ದೆ ಅರುಣ್ ಅವರು. ಯಂಗ್ಸ್ಟರ್ಸ್ಗೆ ಇನ್ನೊಂದು ಯಂಗ್ಸ್ಟರ್ಸ್ ಸೇರ್ಕೊಂಡಿದ್ದು ಚಂದನ್ ಶೆಟ್ಟಿ. ಆ, ಅಲ್ಲಿ ನೀವು ಪಾರ್ಟಿ ಸಾಂಗ್ ಎಲ್ಲ ನೋಡ್ಬೋದು. I think it be ready in month or so, it will come out. Chandan's party song is extremely good. That be the viral of two zero two four, that's for sure. And Prashant ಸಂಬರ್ಗಿಯಾಗಿ ಪ್ರಶಾಂತ್ ಸಂಬರ್ಗಿಯಾಗಿ ಪಾತ್ರ ಮಾಡಿ ಅವಕಾಶ ಕೊಟ್ಟಿದ್ದು, ಬಣ್ಣ ಹಚ್ಚಿದ್ದು ಆ, ಮೊದಲನೇ ಪಿಕ್ಚರ್ ಇದು ನನಗೆ ಆಕ್ಚುಲಿ. ವಿದ್ಯಾರ್ಥಿ ವಿದ್ಯಾರ್ಥಿ, it's digital ಯುಗದಲ್ಲಿ ಒಂದು ಡಿಜಿಟಲ್ ಯಂಗ್ಸ್ಟರ್ಸ್ ಮಾಡಿರ್ತಕ್ಕಂಥ movie. I thank the entire team and ನನ್ನ ತುಂಬಾ thanks ಹೇಳ್ಬೇಕಾಗಿರೋದು ಅರುಣ್ಗೆ. Arun, thank you very much.
Usually ಅವರು ಕಾಮಿಡಿ ಕ್ಯಾರೆಕ್ಟರ್ ಇರುತ್ತೆ ಅಂತ ಅನ್ಕೊಂಡ್ಬಂದ್ರು. ಸರ್, ಆಕ್ಚುಲಿ ನಾನು ನಿಮ್ಮನ್ನು ಕರೆಸಿರೋದು ನೀವು.
ಅವರನ್ನ ನೀವು ಸೆಟ್ಟಲ್ಲಿ ನೋಡ್ಬೇಕ್ರಿ, ಎಷ್ಟು ಸಿಂಪಲ್, ಆ ಹಂಬಲ್ನೆಸ್.
ಒಬ್ಬ ಹೀರೋ ಅಥವಾ ಆ ಮಟ್ಟಕ್ಕೆ ಬೆಳೆದಿರೋರು ಅಂತ ನಮ್ಗೆ ಅನ್ಸ್ ನಮ್ ಜೊತೆ ಎಷ್ಟು ಜೆಲ್ ಆಗ್ತಾ ಇದ್ರು, ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ರು. ಅವರ ಮ್ಯೂಸಿಕ್ ಒಂದು ಪ್ಯಾಕೇಜ್ ಇದೆ. ಇನ್ನು ಯೂತ್ಸ್ ಎಲ್ಲ ಗೊತ್ತಿದ್ದಾರೆ, ಅದ್ಭುತ ಕಲಾವಿದರಾಗ್ಲೇ ಸುನಿಲ್ ಪುರಾಣಿಕ್ ಸರ್, ಪ್ರಶಾಂತ್ ಸಂಬಾರ್ಗಿ ಅವ್ರು ಹೇಳಿದ್ರು. ಅಂದ್ರೆ ಇವರೆಲ್ಲ ಮುಂದಿನ ಸ್ಟಾರ್ಸ್. ಇವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಅರುಣ್ ಸರ್ಗೆ ಒಳ್ಳೇದಾಗ್ಲಿ. ಶ್ರೀಕಾಂತ್ ಅವರು ನನಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ, ಇಬ್ಬರು ಪ್ರೊಡ್ಯೂಸರ್ಸು ಅಷ್ಟೇ. ಇವರೆಲ್ಲ ಸಪೋರ್ಟ್ ಹೀಗೆ ನಮ್ಗೆ ಇರ್ಲಿ ಕಲಾವಿದನ ಮೇಲೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. Thank you.
Madam, actually Sunil sir wife ಆಗಿ ಅವ್ರ ಕ್ಯಾರೆಕ್ಟರ್ ಮಾಡಿದ್ದಾರೆ ಇವರು. ನೀವೇನು ಮಾಡಿದ್ದಾರೆ? ಅವ್ರ ಹತ್ರ ಬಾಯ್ ಬಿಡಿಸ್ತಾ ಇದ್ದೀನಿ. ಸಂಬರ್ಗಿ ಸರ್ ವೈಫ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮೇಡಮ್, ನೀವೇನು ಮಾಡಿದ್ದಾರೆ? ಅರವಿಂದ್ ಸರ್ ವೈಫ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮನಸ್ವಿ ಮದರ್ ಆಗಿ ಮಾಡಿದ್ದಾರೆ. ಇದನ್ನ ಅದಕ್ಕೆ ಮೈಕಲ್ಲಿ. ಓಕೆ, ಆಮೇಲೆ ದೇವು ಸರ್ ನನಗೆ ವೆರಿ ಮಚ್ ಕ್ಲೋಸು. ಇವರು ಒಂದು ಸಿಗರೇಟ್ ಕೊಡ್ಸಿಲ್ಲ ಅಂತ ಎಡಿಟರ್ಗೆ ಇವ್ರದ್ದು ಇಲ್ಲಿ ಪ್ರೋಮೋ ವಿಡಿಯೋದಲ್ಲಿ ಇವ್ರು ಶಾರ್ಟ್ ಕಟ್ ಮಾಡಿದ್ದಾರೆ ಎಡಿಟ್ರು ಸ್ಟೇಜಿಗೆ.
ಸೊ ಹಾಗೆ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಭವ್ಯ ಮೇಡಮ್ ಅವರು ಕೂಡ ನಮ್ಮ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. So as always gorgeous Bhavya ma'am ಅವರು.
ನಮ್ಮ ಪ್ರಿನ್ಸಿಪಲ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಈ ಚಿತ್ರದ ಲಾಂಚಿಂಗನ್ನು ಇಟ್ಕೊಂಡಿದ್ದಾರೆ ಇವತ್ತು. ತುಂಬ ಖುಷಿ ಆಯಿತು ನನಗೆ. ಯಾಕೆಂದರೆ ನಮ್ಮ ಅರುಣ್ ಅವರು ವಿಜಯ film ಇನ್ಸ್ಟಿಟ್ಯೂಟಲ್ಲಿ ಸ್ಟೂಡೆಂಟ್ ಆಗಿದ್ದರು. ಆಗ ನಾನು ಪ್ರಿನ್ಸಿಪಲ್ ಆಗಿದ್ದೆ ಅಲ್ಲಿ. ಸೊ ನನ್ನ ಸ್ಟೂಡೆಂಟ್ ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. So all the best Arun.
Thank you ma'am, thank you ma'am.
ಈ ಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನ ನಿಮಗೆಲ್ಲರಿಗೂ ಗೊತ್ತಿದೆ, ಸ್ಟೂಡೆಂಟ್ ಬಗ್ಗೆನೇ ಈ ಚಿತ್ರವನ್ನು ಇದು ಮಾಡಿದ್ದಾರೆ. ಇದರಲ್ಲಿ ನಾನು ಹೀರೋಗೆ ಒನ್ ಆಫ್ the ಮೂರು ಜನ ಹೀರೋ, ಮೂರು ಜನ ಹೀರೋಯಿನ್ಸ್. ಇದರಲ್ಲಿ ಒಬ್ಬ ನಮ್ಮ ಈ ಮಗನ ಹೆಸರು ಅವನಿಗೆ ಮದರಾಗಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಈ ರೋಲು. ಅದರಲ್ಲಿ ಒಂದು ನೆನೆಸ್ಕೊಳ್ಬೇಕು ಅಂದ್ರೆ ಅರುಣ್ ಅವರು ಒಂದು ನಂದು ಟು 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 ಸಾಂಗ್ನ ಈ ಚಿತ್ರದಲ್ಲಿ ನನಗೆ ಆ್ಯಕ್ಟ್ ಮಾಡಿಸಿದ್ದಾರೆ. ಅದನ್ನ ತುಂಬಾ ಖುಷಿ ಆಯ್ತು. ಆ ಸಾಂಗಲ್ಲಿ ಶಂಕರ್ ನಾಗ್ ಅವರು ಫ್ಯಾನ್ ಆಗಿರ್ತಾರೆ ನನ್ನ ಮಗ, ಅಮ್ಮ ನೀವು ಮಾಡಿ ಮಾಡಿ ಅಂತ ಅದೊಂದು ಘಟನೆ, ಆ ಒಂದು ಇನ್ಸಿಡೆಂಟ್ ಬರುತ್ತೆ. ಅದೊಂದು ನೆನಪಿಸ್ಕೊಳ್ಳುವಂತ ಒಂದು ಸಿಚುಯೇಷನ್ ಇದರಲ್ಲಿ. ಚಿತ್ರದಲ್ಲಿ ಎಲ್ಲ ಕಲಾವಿದರು ಇದ್ದಾರೆ. ನಮ್ಮ ಪುರಾಣಿಕ್ ಅವರು ಹಾಗೂ ನಾನು ಅವ್ರ ಹೆಸರು ಹೇಳೋದೇ ಮರ್ತ್ಬಿಟ್ಟೆ, ಸಾರಿ. ಈಗ ಇಂಪಾರ್ಟೆಂಟ್ ವ್ಯಕ್ತಿ ಯಾರು ಅಂತ ಹೇಳ್ಬೋದಲ್ಲ ಹೇಳ್ಬೋದಲ್ಲ ಅವರೇ ಚಂದನ್ ಶೆಟ್ಟಿ ಅವರು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಿಮ್ಮ ಚಂದನ್ ಶೆಟ್ಟಿ ಮಾಡುವ ನಮಸ್ಕಾರಗಳು. ಆ ಸಿನಿಮಾದ ಹೆಸರು ಹೇಳ್ದಂಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಂದು ಸ್ಟೂಡೆಂಟ್ಸ್ ಗಳಿಗೋಸ್ಕರನೇ ಮಾಡಿರುವಂತ ಒಂದು ಸಿನಿಮಾ.
ಈಗ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಿರುವಂತಹ ನಾಲ್ಕು ಜನರು. So let us begin the conversation.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮರ್ ಅಂತ. ಮೊದಲನೇದಾಗಿ ಈ ಒಂದು ವೇದಿಕೆ ಮೇಲೆ ನಿಮ್ಮೆಲ್ಲರ ಮುಂದೆ ಮೈಕ್ ಹಿಡ್ಕೊಂಡು ಮಾತಾಡ್ತಿರೋದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. Because ನನ್ನ ಲೈಫಲ್ಲೇ ನಾನು ಅಟೆಂಡ್ ಮಾಡ್ತಿರೋ ಮೊದಲನೇ ಪ್ರೆಸ್ ಮೀಟ್ ಇದು. ಮತ್ತೆ ನನ್ನ ಮೊದಲನೇ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನನ್ನ ಹೃದಯಕ್ಕೆ ಯಾವಾಗಲೂ ತುಂಬಾ ಹತ್ತಿರವಾಗಿರುವಂತ ಒಂದು ಸಿನಿಮಾ. ಮುಂದಿನ ದಿನಗಳಲ್ಲಿ ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಈ ಒಂದು ಸಿನಿಮಾ ಯಾವತ್ತಿದ್ರೂ ನನಗೆ ಒಂದು ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕಂದ್ರೆ ಯಾವುದೇ ಆಕ್ಟರ್ ಕೂಡ ಅಷ್ಟೇ, ಮೊದಲನೇ ಸಿನಿಮಾ ಅಂತ ಬಂದ್ರೆ ತುಂಬಾ ಸ್ಪೆಷಲ್ ಫೀಲ್ ಆಗುತ್ತೆ ಆ ತರ. Thank you so much Arun sir, ಇಂಥ ಒಂದು ಒಳ್ಳೆ ಸಿನಿಮಾ ನಾನು ಮೊದಲನೇ ಸಿನಿಮಾ ಅವಕಾಶ ಕೊಟ್ಟಿದ್ದಕ್ಕೆ.
ಎಂಕರೇಜ್ ಮಾಡ್ತಾ ಇದ್ದೀರಾ ಅಂಡ್ ಹೀಗೆ ಹೆಲ್ಪ್ ಮಾಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. And first thanks to Arun sir. ಎಲ್ಲೋ ಚಿಕ್ಕ ಪರದೆಯಲ್ಲಿ ಇದ್ದಂಥ ನನಗೆ ಡಾನ್ಸ್ ಕರ್ನಾಟಕ ಡಾನ್ಸಲ್ಲಿ ಕಂಟೆಸ್ಟೆಂಟ್ ಆಗಿದ್ದೆ. ಅದಾದಮೇಲೆ ಪಾರು ಸೀರಿಯಲ್ನಲ್ಲಿ ಇದ್ದವಳು ನನಗೆ ಬೆಳ್ಳಿ ತೆರೆಗೆ ಕರ್ಕೊಂಬಂದಿದ್ದೀರಾ sir, thank you so much. And ನಮ್ಮ ಪ್ರೊಡ್ಯೂಸರ್ಸ್ ಆಫ್ ಕೋರ್ಸ್, ಅವರಂತೂ ನನ್ನ ಪ್ರೊಡ್ಯೂಸರ್ಸ್ ಅಂತ ಹೇಳೋಕ್ಕೆ ಆಗಲ್ಲ, ನಮ್ಮ ಅಪ್ಪಂದಿರ್ ಥರ ಇರ್ತಾರೆ. ಯಾವಾಗಲೂ ಸೆಟ್ಟಲ್ಲಿ ಬಂದ್ಬಿಟ್ಟು ಎಷ್ಟು ಮುದ್ದು ಮುದ್ದಾಗಿ ಮಾತಾಡಿಸ್ತಾರೆ. Thank you sir, thank you so much. And Chandan sir ಬಗ್ಗೆ ಹೇಳಬೇಕು, ಬೇಡವಾ ಸಾಕು, ಅವ್ರಿಗೆ ಅವಾಗಿಂದ ಕೇಳಿ ಕೇಳಿ ಸಾಕಾಗಿದೆ. ಅದೇ sir, thanks to Chandan sir, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಯೂಶಲಿ ಸಿನಿಮಾದಲ್ಲಿ ಒಬ್ಬ ಫಿಮೇಲ್ ಆರ್ಟಿಸ್ಟ್ಗೆ ಅಥವಾ ಫಿಮೇಲ್ ಲೀಡ್ಗೆ ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಪ್ರಾಮಿನೆನ್ಸ್ ಕೊಡ್ಬೋದು. ಬಟ್ ಈ ಸಿನಿಮಾದಲ್ಲಿ ನನಗೆ eighty to ninety percent prominence ಕೊಟ್ಟಿದ್ದಾರೆ. ಅದಕ್ಕೆ I am so thankful. And ಎರಡು ಸಾಂಗ್ ಕೊಟ್ಟಿದ್ದಾರೆ, ಫೈಟ್ ಕೊಟ್ಟಿದ್ದಾರೆ. ಫೈಟ್ ಎಲ್ಲ ಮಾಡಿದ್ದೀನಿ ನಾನು for the first time. So thank you so much for giving this opportunity. ಇದೇ ಥರ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
ನನ್ನ ಭಾವನಾ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಫಸ್ಟ್ ಅವಳ
Thank you sir. And also ನನ್ನ ಕೋ ಆರ್ಟಿಸ್ಟ್, ಸೆಟ್ಟಲ್ಲಿ ಹೇಗೆ ಫುಲ್ ಆಟ ಆಡ್ಕೊಂಡು ಫುಲ್ ಜಗಳ ಎಲ್ಲ ಮಾಡ್ತಾ ಇದ್ವು, ಅದೇ ಥರ ಸ್ಕ್ರೀನಲ್ಲೂ ಕಾಣಿಸ್ಕೊಂಡಿದ್ವಿ. Thank you so much ಎಲ್ಲರಿಗೂ. And also Pranav, thank you so much.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಹಾಗೂ ನಮ್ಮ ತಂಡಕ್ಕೆ ನಮಸ್ಕಾರ. ಮನೋಜ್ ವಿವಾನ್ ಅಂತ, ಇದೇ ಬೆಂಗಳೂರು ಹುಡುಗ. ನನ್ಗೊಂಥರ ಡ್ರೀಮ್ ಕಮ್ ಟ್ರೂ ಅನ್ನೋ ಥರ ಇದೆ ಈ ಸ್ಟೇಜು. Because ಈ ಸ್ಟೇಜ್ಗೋಸ್ಕರ ನಾನು ಸೆವೆನ್ ಇಯರ್ಸ್ ಫೈಟ್ ಮಾಡ್ಬೇಕಾಗಿ ಬಂತು. Seven seven and half years ನಾನು ಒದ್ಲಾಡಿ ಗುದ್ದಾಡಿ ಎಷ್ಟೋ ಜರ್ನಿ ಮಾಡಿದ್ದೀನಿ, ಎಷ್ಟೋ ಡೈರೆಕ್ಟರ್ಸ್ ಜೊತೆ, ಸಿನಿಮಾ ಟೀಮಲ್ಲಿ ಕೆಲಸ ಮಾಡೋರ ಜೊತೆ ಎಲ್ಲ ಜರ್ನಿ ಮಾಡಿದ್ದೀನಿ. ನನ್ಗೆ ಅಲ್ಲೆಲ್ಲ ಎಲ್ಲರೂ ಅಂತ ಹೇಳಲ್ಲ, ಅರ್ಧಕ್ಕರ್ಧ ಜನ ನನ್ನಿಂದ ನಿರೀಕ್ಷೆ ಮಾಡಿದ್ದು ದುಡ್ಡು, ನನ್ನಿಂದ ಹಣ ನಿರೀಕ್ಷೆ ಮಾಡಿದ್ರು ಹೊರತಾಗಿ ನನ್ನ ಟ್ಯಾಲೆಂಟ್ ಅಲ್ಲಿ ಯಾರು ಗುರುತಿಸಿಲ್ಲ. ಫಾರ್ the first time ನಾನು ಮೂರು ಜನಕ್ಕೆ thank you ಹೇಳಲೇಬೇಕು. ಮೊದಲಿಗೆ ನಮ್ಮ ಅರುಣ್ ಸರ್, ಡೈರೆಕ್ಟರ್ ಸರ್, ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್ ಸುಬ್ರಹ್ಮಣ್ಯ ಕೊಕ್ಕೆ ಸರ್ ಮತ್ತೆ ಶಿವಲಿಂಗೇಗೌಡ ಸರ್.
ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬಾ thanks, ನನ್ನ ತುಂಬಾ ಸಪೋರ್ಟ್ ಮಾಡಿರೋದು. ನಾನು ಜಸ್ಟ್ ಈಗ ಇನ್ನ ಸೆಕೆಂಡ್ ಪಿ ಯು ಮುಗಿಸಿದ್ದೀನಿ. ಚೈಲ್ಡ್ ಆಕ್ಟರ್ ಅಂತ ಹೇಳ್ಬೋದು.
ಹೆಂಗ್ ಚೈಲ್ಡ್ ಆಕ್ಟರ್?
ಈ ಚಿತ್ರದಲ್ಲಿ ಹಾಗೆ ನಾನು ಹೇಗೆ ಚೈಲ್ಡ್ ಆಗಿದ್ದೀನಿ ಆ- ಅದೇ ರೀತಿ ಚಬ್ಬಿ ಚಬ್ಬಿಯಾಗಿ, ಚೈಲ್ಡ್ ಚೈಲ್ಡ್ ಆಗಿ ನಟಿಸಿದ್ದೀನಿ. ಫಸ್ಟ್ ಡೈರೆಕ್ಟರ್ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನ ಅಲ್ಲಿರೋ ಒಂದು ಕಲೆನ ಆಕ್ಚುಲಿ ನಾನು ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ನನಗೂ ಕೂಡ ಗೊತ್ತಿರ್ಲಿಲ್ಲ. ಅವ್ರು ನನ್ನ ಪ್ರತಿಯೊಂದ್ರಲ್ಲೂ ಇಂಥ ತಪ್ಪು ನಡೆದ ತಕ್ಷಣ ಇದ್ರಲ್ಲಿ ತಿದ್ಕೋ, ಈ ತರ ಆ, ನೀನ್ ತಪ್ಪು ಮಾಡ್ತಾ ಇದೀಯಾ, ಎಲ್ಲದರಲ್ಲೂ ತುಂಬಾ ಹೇಳ್ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಕೋ ಆಕ್ಟರ್ಸ್, ನಮ್ಮ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೆ ತುಂಬಾ thanks, ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thanks.
Uh, first thing first, I want to thank my producers and my director especially, as well as all four of them, for making my job easy for me.
ಬಂದ್ಬಿಡಿ.
ಹಾಗೆ ನೋಡಿ, ಲಾಸ್ಟಲ್ಲಿ ಎಲ್ಲ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳೆಲ್ಲ ಫೋಟೋ ಇದೆಲ್ಲ ತೆಕ್ಕೊಂಡ್ರು. ಹಾಗೆ ಅರುಣ್ ಅಮುಕ್ತ ಅಂತ ಇವರು ಡೈರೆಕ್ಟರು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಫಿಲ್ಮನ್ನು ಮಾಡ್ತಾರೆ. ಸೊ ನೀವು ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ. ಹಾಗೆ ಈ ಫಿಲ್ಮಲ್ಲಿ ಚಂದನ್ ಶೆಟ್ಟಿ ಅವ್ರು ಕೂಡ ಇದ್ದಾರೆ. ಸೊ ಅವ್ರ ಜೊತೆ ಕೂಡ ನಾನು ಫೋಟೋನ ತೆಗೆಸ್ಕೊಳ್ಳೋಣ ಅಂತ ಫೋಟೋ ತೆಗೆಸ್ಕೊಂಡೆ. ಆ್ಯಕ್ಚುಲಿ ನನಗೆ ಕೂಡ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ. ನಾನು ಕೂಡ ಕಿನ್ನರಿ ಸೀರಿಯಲ್ನಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೆ. ಸೊ ಇವರು ಸೌಮ್ಯ ಅಂತ, ಅವರು ಕೂಡ ಕಿನ್ನರಿಯಲ್ಲಿ ಡಾಕ್ಟರ್ ರೋಲನ್ನು ಮಾಡಿದರು. ಸೊ ಅವ್ರ ಜೊತೆ ಕೂಡ ನಾನು ಚೆನ್ನಾಗಿ ಮಾತಾಡಿ ಫೋಟೋನೆಲ್ಲ ತೆಗೆಸ್ಕೊಂಡೆ. ಹಾಗೆ ಇವರು ಈ ಫಿಲ್ಮಿನ ಹೀರೋಯಿನ್ನು, ಅವ್ರ ಜೊತೆ ಕೂಡ ನಾನು ಚೆನ್ನಾಗಿ ಮಾತಾಡಿ ಮತ್ತು ಫೋಟೋ ಕೂಡ ತೆಗೆಸ್ಕೊಂಡೆ.
The veg wonders.
Thank you.
You.
ಹಾಗೆ ನೋಡಿ, ಪ್ರೆಸ್ ಮೀಟ್ ಎಲ್ಲ ಆದಮೇಲೆ ಲಂಚನ್ನೆಲ್ಲ ಮುಗಿಸ್ಕೊಂಡು ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಈ ಫಿಲ್ಮಿಗೆ ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಬೆಸ್ಟ್ ವಿಶಸ್ ಇರಲಿ ಅಂತ ಕೇಳ್ಕೊಳ್ತಾ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.